Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು bhagyalakshmi ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಇಲ್ಲಿ ಭಾಗ್ಯ ಹಾಗೂ ಕುಸುಮ ಅವರು ಕೂಡ ಇಬ್ಬರೂ ಪೂಜೆಗೆ ಏನೆಲ್ಲ ಬೇಕು ಏನೆಲ್ಲ ಬೇಕು ಏನು ಸಾಮಗ್ರಿಗಳನ್ನೆಲ್ಲ ತಯಾರು ಮಾಡ್ಕೋತಾ ಇರ್ತಾರೆ. ಹಾಗೆ ಯಾಕೆ ಭಾಗ್ಯ ಇಷ್ಟೊಂದು ಟೆನ್ಷನ್ ಮಾಡ್ಕೊತಿದ್ಯಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಹಾಗೇನಿಲ್ಲ ಅತ್ತೆ, ಇನ್ನೇನು ಕಿಶನ್ ಕಡೆಯವ್ರು ಬಂದ್ಬಿಡ್ತಾರಲ್ಲ ಕಿಶನ್ ಮನೆಯವರು ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಟೆನ್ಷನ್ ಆಗ್ತಿದೆ ಅಷ್ಟೇ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ಭಾಗ್ಯ, ಅದಕ್ಕೆಲ್ಲ ಇದಕ್ಕೆಲ್ಲ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತಿದ್ಯಾ, ನಾನಿಲ್ಲ ನಾನಿಲ್ವಾ ನಿನ್ನ ಜೊತೆ? ಸರಿ, ಆ ಆ ಚೊಂಬು ತಗೊಂಡಿದ್ದೀಯಾ ಅಂತ ಹೇಳಿಬಿಟ್ಟು ಇಬ್ಬರು ಮಾತಾಡ್ತಾ ಇರ್ತಾರೆ. ಹಾಗೆ ಪ್ಲೇಟ್ ಹಾ ಹಾಕೋಬಿಡಿ, ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಹಾ ಅತ್ತೆ, ನೀವು ಹೇಳ್ದಂಗೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಮತ್ತು ಭಾಗ್ಯ ಆರತಿ ಮಾಡೋಕ್ಕೆ ಅಂತ ಹೇಳಿ ಕಿಶನ್ಗೆ ಕೆಂಪು ನೀರನ್ನು ಮಾಡ್ಕೋ ಮಾಡಬೇಕಲ್ಲ ಆರತಿನ ಅಂತ ಹೇಳಿಬಿಟ್ಟು ಮಾಡೋದಕ್ಕೆ ಅದಕ್ಕೆ ಸಿದ್ಧತೆ ಮಾಡ್ಕೊತಿದ್ಯಾ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಿದ್ರೆ, ಅಯ್ಯೋ ಅತ್ತೆ ಅದು ಅದು ಮತ್ತೆ ಹೋಯಿತು ಅದೇ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಅದೇ ಅಂದ್ಕೊಂಡೆ, ನೀನು ಇಷ್ಟೊಂದು ಟೆನ್ಷನ್ ಮಾಡಿಕೊಂಡು ಓಡಾಡ್ತಿದ್ರೆ ನೆನಪಿರೋದು ಎಲ್ಲ ಮರ್ತೋಗುತ್ತೆ, ಆರಾಮಾಗಿರು ಆರಾಮಾಗಿರು ಅಂತ ಹೇಳಿ ಕುಸುಮ ಅವ್ರು ಹೇಳಬೇಕಾದ್ರೆ, ಯಾಕೆ ತಲೆ ಕೆಡ್ಸ್ಕೊಂತೀಯ ಇಲ್ಲಿ ಕುಸುಮ ಅವರು ಭಾಗ್ಯಂಗೆ ಹೇಳ್ತಾ ಇರ್ತಾರೆ. ಹಾ ಅತ್ತೆ, ಇನ್ನೇನು ಮಾಡಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕೇಳ್ತಿದ್ರೆ, ಏನಿಲ್ಲ ಹೋಗಿ ಆರತಿ ಮಾಡೋದಕ್ಕೆ ಕೆಂಪು ನೀರನ್ನು ರೆಡಿ ಮಾಡ್ಕೋ ಅಷ್ಟೇ ಅಂತ ಹೇಳಿ ಆ ಕುಸುಮ ಅವರು ಭಾಗ್ಯಂಗೆ ಹೇಳ್ತಾ ಇರ್ತಾರೆ. ಸರಿ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಎಲ್ಲ ಸಿದ್ಧತೆನೇ ಮಾಡ್ಕೊತಾ ಇರ್ತಾರೆ. ಆ ಕಡೆ ಸುನಂದ ಅವರಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅವ್ರ ಫ್ರೆಂಡ್ಸ್ಗೆ ನಮ್ಮ ಅಳಿಯಂದರು ಹಾಗೆ ಹೀಗೆ ಅಂತ ಹೇಳಿ ಎಷ್ಟು ಶ್ರೀಮಂತರು ಅಂದರೆ ಅವರಿಗೆ ತಕ್ಕನ್ ತಕ್ಕಾದಂತೆ ಕಲ್ಯಾಣ ಮಂಟಪನೇ ಅವರು ಬುಕ್ ಮಾಡ್ಕೊಂಡಿದ್ದಾರೆ ಮಾಡಿದ್ದಾರೆ, ನಮಗೆ ಒಂದಿಷ್ಟು ಖರ್ಚು ಮಾಡಿಲ್ಲ ಅಂತ ಹೇಳಿ ಖುಷಿಯಿಂದ ಅವರು ಫ್ರೆಂಡ್ಸ್ ಜೊತೆ ಅಂತ ಹೇಳಿಬಿಟ್ಟು ಹೇಳ್ಕೊತಾ ಇರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕಿಶನ್ ಅವ್ರ ಕಾರ್ ಬಂದು ಬಂದ್ಬಿಡುತ್ತೆ. ಹಾರ್ನ್ ಮಾಡಿಕೊಂಡು ಹಾರ್ನ್ ಸೌಂಡ್ ಕೇಳಿ ಇಲ್ಲಿ ಎಲ್ಲ ಸುನಂದಾಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಖುಷಿ ಆಗ್ಬಿಡುತ್ತೆ. ಅಯ್ಯೋ ಅಯ್ಯೋ ಈಗ ಬೀಗರು ಬಂದ್ಬಿಟ್ರು ಅನ್ಸುತ್ತೆ ಅಂತ, ಸರಿ ನಾನು ಆಮೇಲೆ ಸಿಗ್ತೀನಿ, ಆಮೇಲೆ ಬರ್ತೀನಿ, ಮಾತಾಡ್ತೀನಿ ಅಂತ ಹೇಳಿ ಇಲ್ಲಿ ಸುನಂದ ಅವರು ತುಂಬ ಖುಷಿಯಿಂದ ಆಚೆ ಹೋಗ್ತಾರೆ. ಹಾಗೆ ಅವರನ್ನೆಲ್ಲ ಬರ ಬರ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಕಾರಿಂದ ಇಲ್ಲಿ ಕಿಶನ್ ಅವರು ಮನೆಯವರು ಒಬ್ಬೊಬ್ಬರಾಗಿ ಇಳಿತಾ ಇದ್ದರೆ, ಬೀಗ್ರೆ ಬನ್ನಿ ಬನ್ನಿ ಇವಾಗ ಬಂದ್ರಾ ಅಂತ ಹೇಳಿ ಇಲ್ಲಿ ಸುನಂದ ಅವರು ನಮಸ್ಕಾರ ಮಾಡಿ ಖುಷಿಯಿಂದ ಹೇಳ್ತಿದ್ರೆ, ಇಲ್ಲಿ ಆದಿ ಅವರು ಮೀನಾಕ್ಷಿ ಕಿಶನ್ ಹಾಗೂ ಕಾಮತ್ ಅವರೆಲ್ಲ ಖುಷಿ ಖುಷಿಯಿಂದ ಮೀನಾಕ್ಷಿ ಜೊತೆ ಮಾತಾಡ್ತಿರ್ತಾರೆ. ಇಲ್ಲಿ ಕಾಮತ್ ಅವರು ಮಾತ್ರ ತುಂಬ ಖುಷಿಯಿಂದ, ಏನು ಸುನಂದ ಅವರೇ ತುಂಬ ಖುಷಿಯಾಗಿದ್ದೀರಾ ಅಂತೂ ಇಂತೂ ಆ ಮಗಳು ಮದುವೆ ಮಾಡೋ ಟೈಮ್ ಬಂದೇ ಬಿಡ್ತಲ್ಲ, ಇವಾಗಲಾದರೂ ನೀವು ನಿಮಗೆ ಖುಷಿನಾ ಅಂತ ಹೇಳಿ ಕಾಮತ್ ಅವ್ರು ಹೇಳ್ತಿದ್ರೆ, ಹೌದು ಬೀಗ್ರೆ, ಕೊನೆ ಮಗಳು ಅವಳೇ, ನನಗೆ ಕಿರಿ ಮಗಳು, ಅವಳ ಮದುವೆ ಒಂದು ಮಾಡಿ ಮುಗಿಸ್ಬಿಟ್ರೆ ನನಗೆ ಇನ್ನೇನು ಜವಾಬ್ದಾರಿ ಇಲ್ಲ, ಇರಲ್ಲ, ಆ ದಿನ ಬಂತು ಅಂತ ಹೇಳಿ ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳಿಬಿಟ್ಟು ಇಲ್ಲಿ ಸುನಂದ ಅವ್ರು ಹೇಳ್ತಾ ಇರ್ತಾರೆ. ಒಂದು ನಿಮಿಷ ಇಲ್ಲೇ ನಿಂತ್ಕೊಳ್ಳಿ ಕಿಶನ್ ಅಂತ ಹೇಳಿ ಸುನಂದ ಅವರು ಅಲ್ಲೇ ಹೇಳೋದಕ್ಕೆ ಹೇಳ್ತಾರೆ. ಹೇ ಭಾಗ್ಯ ಬೇಗ ಬಾರೇ, ಬೀಗರು ಬಂದರು ಅಂತ ಹೇಳಿ ಇಲ್ಲಿ ಸುನಂದ ಅವರು ಜೋರಾಗಿ ಕೂಗಾಡ್ತಿರ್ತಾರೆ. ಆ ಟೈಮ್ಗೆ ಆ ಅಮ್ಮ ಆ ಅಮ್ಮ ಬಂದೆ ಬಂದೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಿರ್ತಾರೆ. ನೋಡು ನಿಮ್ಮ ಅಮ್ಮನಿಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದ್ರೆ ಹೇಳ್ತಿದ್ರೆ ಇಲ್ಲಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ನಿಮ್ಮಮ್ಮ. ಸರಿ, ಈಗ ಅವರಿಗೆ ಫಸ್ಟ್ ಪಾದ ಪೂಜೆ ಮಾಡಬೇಕು, ಅದಕ್ಕೆಲ್ಲ ನಾನೆಲ್ಲ ಹೇಳಿದ್ನಲ್ಲ, ಎಲ್ಲ ತಯಾರಿ ಆಗಿದೆ ಅಲ್ವಾ, ಆ ಪ್ಲೇಟ್ನ ತಗೋ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಭಾಗ್ಯಂಗೆ ಹೇಳ್ತಾರೆ. ಸರಿ ಅತ್ತೆ, ನೀವು ಹೇಳ್ದಂಗೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಪ್ಲೇಟ್ ತಗೋತಾರೆ. ನಾನು ಕೆಂಪು ನೀರು ಮಾಡೋ ಪ್ಲೇಟ್ನ ನಾನು ತಗೊತೀನಿ, ಆರತಿ ಪ್ಲೇಟ್ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹಾಗೂ ಕುಸುಮ ಅವರು ಇಬ್ಬರು ಹೋಗ್ತಿರ್ತಾರೆ. ಆಗ ಅಲ್ಲೇ ಇದ್ದ ಈವೆಂಟ್ ಮ್ಯಾನೇಜರ್ ಭಾಗ್ಯಂಗ್ ಕೈಯಲ್ಲಿ ಸ್ಟೀಲ್ ಪ್ಲೇಟ್ ನೋಡಿ ಅವರಿಗದು ತುಂಬ ಶಾಕ್ ಆಗಿಬಿಡುತ್ತೆ. ಒಂದು ನಿಮಿಷ ಒಂದು ನಿಮಿಷ ಎಲ್ಲಿ ಹೋಗ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಮ್ಯಾನೇಜರ್ ಕೇಳ್ತಾರೆ. ಆಗ ಏನಯ್ಯ ಈ ಥರ ಹೇಳ್ತಿದ್ಯಾ ನೀನು, ಅಲ್ಲಿ ವರ ಬಂದಿದ್ದಾರೆ, ವರುಣ್ ವರ ಪೂಜೆ ಮಾಡೋದು ಬೇಡವಾ, ವರ ಕಡೆಯವ್ರು ಬಂದಿದ್ದಾರೆ, ಅವ್ರಿಗೆ ಪಾದ ಪೂಜೆ ಮಾಡಬೇಕಲ್ವ, ಮಾಡಿ ಆರತಿ ಮಾಡಿ ಒಳಗಡೆ ಕರ್ಕೋಬೇಕು, ಹೋಗ್ ಅದಕ್ಕೆ ಹೋಗ್ತಿದ್ದೀವಿ, ಯಾಕೆ ಹೋಗ್ತಿದ್ದೀರಾ ಅಂತ ಹೇಳಿ ತಡಿತಿದೆಯಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಕುಸುಮ ಅವರು ಮ್ಯಾನೇಜರ್ಗೆ ಬೈತಾ ಇದ್ದರೆ, ಆ ಪ್ಲೇಟ್ ಎಲ್ಲ ತಗೊಂಡು ಹೋಗ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಮ್ಯಾನೇಜರ್ ಕೇಳ್ತಾರೆ. ಆಗ ಏನಿದು, ಕಣ್ಣು ಕಣ್ಣು ಕಾಣಿಸ್ತಿಲ್ವಾ, ಇದು ಆರತಿ ತಟ್ಟೆ ಅಂತ ಹೇಳಿ, ಅದು ಪಾಪ ಪೂಜೆ, ಅದು ಪಾದ ಪೂಜೆ ಮಾಡೋದಕ್ಕೆ ತಟ್ಟೆ, ಚಂಬೆಲ್ಲ ನೀರು ಇದ್ರೆ ಇದ್ದರೆ ಗೊತ್ತಾಗಲ್ವಾ ನಿನಗೆ ಪಾದ ಪೂಜೆ ಮಾಡಬೇಕು ಅಂತ, ಮತ್ತು ಏನು ಮ ಏನು ಮದುವೆಗೆ ನೀವು ಡೆಕೋರೇಷನ್ ಮಾಡೋ ಮಾಡೋಕ್ಕೆ ನನಗಂತೂ ಗೊತ್ತಾಗ್ತಿಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಬೈತಾ ಇರ್ತಾರೆ. ಹಾಗಲ್ಲ ಮೇಡಮ್, ನೀವೇನಾದರೂ ಈ ಥರ ಸ್ಟೀಲ್ ಪ್ಲೇಟಲ್ಲಿ ತಾಮ್ರದ ಚೊಂಬು ನೀರು ತಗೊಂಡು ಹೋದರೆ ನನಗಂತೂ ಮೀನಾಕ್ಷಿ ಮೇಡಮ್ ಬೈದೇ ಬಿಡ್ತಾರೆ ಮೇಡಮ್, ದಯವಿಟ್ಟು ನೀವು ಆ ಪ್ಲೇಟ್ ತಗೊಂಡು ಹೋಗಬೇಡಿ ಅಂತ ಹೇಳಿ ಈ ಆ ಮ್ಯಾನೇಜರ್ ಭಾಗ್ಯನ ಕೈಯಿಂದ ಪ್ಲೇಟ್ನ ಕೆಳಗಡೆ ಇಳಿಸ್ತಾರೆ. ಆಗ ಭಾಗ್ಯಂಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅವ್ರ ಕೈಯಲ್ಲಿ ಪ್ಲೇಟ್ನ ಈಸ್ಕೊಂಬಿಟ್ಟು ನೋಡಿ ತುಂಬಾ ಬೇಜಾರಾಗ್ತಾ ಇರುತ್ತೆ. ಪ್ಲೇಟ್ ಇಸ್ಕೊಂಬಿಟ್ರಲ್ಲ ಅಂತ ಹೇಳಿಬಿಟ್ಟು ಈಗ ನಾವು ಏನು ತಗೊಂಡು ಹೋಗಬೇಕು ಅಂತ ಇಲ್ಲಿ ಕುಸುಮ ಅವ್ರು ಕೇಳ್ತಾ ಇರ್ತಾರೆ. ಅಯ್ಯೋ ಮೇಡಮ್, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಾ ಇದ್ದೀರಾ, ನಾನು ಮುಂಚೆನೇ ಹೇಳಿದ್ನಲ್ಲ, ಹೇಳ್ದೆ ತಾನೇ ಎಲ್ಲ ತಯಾರಿ ನಾವೇ ಮಾಡ್ಕೊಂಡಿದ್ದೀವಿ, ನೀವು ಜಸ್ಟ್ ಓಡಾಡ್ಕೊಂಡಿದ್ರೆ ಸಾಕು, ತಗೊಳ್ಳಿ ಬೆಳ್ಳಿ ಪ್ಲೇಟ್ ಇದೆ, ಹಾಗೆ ಬೆಳ್ಳಿ ಕುಂಕುಮ ಬಟ್ಲು ಇದೆ, ಜೊತೆಗೆ ಒಂದು ಚೊಂಬು ಇದೆ, ಎಲ್ಲ ಬೆಳ್ಳಿದೆ ಇದೆ, ಇಲ್ಲಿ ಬೆಳ್ಳಿ ಪ್ಲೇಟ್ ತಗೊಂಡು ಹೋಗಿ ನೀವು ಪಾದ ಪೂಜೆ ಮಾಡಬೇಕು, ಇದರಲ್ಲೇ ಪಾದ ಪೂಜೆ ಮಾಡಬೇಕು ಅಂತ ಹೇಳಿ ಮ್ಯಾನೇಜರ್ ಹೇಳ್ತಾ ಇರ್ತಾರೆ. ಆಗ ಏನಪ್ಪ ಆರತಿ ಮಾಡೋಕ್ಕೂ ಏನಾದರೂ ಬೆಳ್ಳಿ ತಟ್ಟೆನೇ ತಂದಿದ್ದೀಯಲ್ಲ ಹೇಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಮೇಡಮ್, ಅದನ್ನು ಬೇರೆ ಕೇಳ್ತಿರಲ್ಲ, ಅದಕ್ಕೂ ತಂದಿದ್ದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ನಾಳೆ ಸಂಚಿಕೆ ಪ್ರೊಮೋ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಮುಂದೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ನಾಳೆಯ ಸಂಚಿಕೆ ಮುಗಿದಿದ್ದು ನಾಳೆ ಪೂರ್ತಿ ಸಂಚಿಕೆಯಲ್ಲಿ ನೋಡೋಣ. Thank you for watching friends. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಸೂಪರ್ ಅಂತೇಳಿ ಕಮೆಂಟ್ ಮಾಡಿ friends. Thank you for watching.